ಮಹಿಳಾ ಮಕ್ಕಳ ಅಭಿವೃದ್ಧಿ 2 ಎಕರೆ ಖಾಲಿ ಇದೆ ಸರ್. ಅದ್ರಾಗ ನಮ್ಗೆ 36 ಮನೆಗಳು ಬೇಕಂತ ನಾವು ಒಂದು ಮೆಮೊಂಡ ಕೊಟ್ಟಿವಿ ಜಿಲ್ಲಾಧಿಕಾರಿಗಳಿಗೆ. ಅವ್ರು ನಮ್ಗೆ ಆಶ್ವಾಸನೆ ಕೊಟ್ಟಿದ್ರು, ಯಾರು ಅನೂಪ್ ಕುಮಾರ್ ಜಿಲ್ಲಾಧಿಕಾರಿಗಳು ನಿಮ್ಗೆ ಕೊಡ್ತೀವಿ ಅಂತಂದು. ಹಂಗಾಗಿ ನಾವು ಅದಕ್ಕೋಸ್ಕರ ಮೆಮೊಂಡ ಕೊಟ್ಟಿವಿ ಸರ್. ಇದು ದಯವಿಟ್ಟು ಇದ್ರ ಬಗ್ಗೆ ತನಿಖೆ ತಗೊಳ್ರಿ. ಒಂದು ಕೊಟ್ಟಿವಿ ಒಂದು. ಸರ್, ನಾವು ಯಾವಾಗ ಬಿಟ್ಟಾಗಣ್ಣ ನಿಮ್ಗೆ?
ಸರ್, ಹೆಣ್ಮಕ್ಳು ಮಾತಾಡಕತ್ತಾರ.
ನಮಸ್ಕಾರ.
ದಯವಿಟ್ಟು ಸರ್, ಇಲ್ಲಿ ಬಹಳ ದಲಿತ ಜನಗಳಿದ್ದಾರೆ, ದಯವಿಟ್ಟು ಎಲ್ಲ ಸಹಕಾರ ಮಾಡಿ.
ನೀವು ಕಣ್ಣು ತೆರೆದು ಸ್ವಲ್ಪ ಬಡವ್ರಿಗೆ ಹೆಂಗ ಏನು ವಾತಾವರಣ ಅಂತ ನೋಡಿ ನೀವು ಮಾಡ್ಬೇಕು.
ಯಾಕಂದ್ರೆ ದಲಿತರಿಗೆ ನೋಡ್ರಿ ಸ್ವಲ್ಪ, ಯಾಕಂದ್ರೆ ನಮ್ಗೆ ಒಂದೊಂದು ಕುಟುಂಬದಲ್ಲಿ ಮೂರ್ ಮೂರು ಜನ ನಾವು ವಾಸ ಮಾಡ್ತಿದೀವಿ ಒಂದೊಂದು ಮನೆಯಲ್ಲಿ.
ಏನು ಯಾರ್ಯಾರ ಬಂದಲ್ಲಿ
ಅದಕ್ಕೋಸ್ಕರ ದಯವಿಟ್ಟು ಇದು ಸಹಕಾರ ಮಾಡ್ರಿ.
ಶೌಚಾಲಯ ಇಲ್ಲ ಅಲ್ಲಿ. ಮ್ಯಾಡಮ್ ಮಾಡಕತ್ತೀರಿ ನೀವು, ಓಕೆ. ಅಲ್ಲಿ ಬಂದು ನೋಡ್ರಿ ಸ್ವಲ್ಪ ಶೌಚಾಲಯ ಹೆಂಗೈತಿ. 30 ವರ್ಷ ಆಯ್ತು ನಾನು ಇಲ್ಲಿ ಬಂದು, ಒಂದು ಶೌಚಾಲಯ ಇಲ್ಲ, ಏನು ಇಲ್ಲ, ಎಲ್ಲ ಕಡೆ ಆಗೈತಿ. ಅದಕ್ಕೆ ದಯವಿಟ್ಟು ಹೆಣ್ಮಕ್ಳದ್ದು ಏನೈತೆ ಅದು ನೀವು ಇದು ಮಾಡಿ ಕೊಡ್ಬೇಕು ನಮಗ ಅಷ್ಟೇ. ಆಯ್ತು,
ಟೆಂಡರ್ ಕೂಡ ಆಗಿದೆ, ಅವರು ಬಜೆಟ್ ಇಲ್ಲ ಅಂತ ಮುಸ್ತಾಬ ಟೆಂಡರ್ ಆಗಿದೆ, ವರ್ಕ್ ಚಾಲು ಮಾಡವಲ್ಲ.
ಆಗಿದೆ. ಅದು ನೋಡ್ರಿ ಹೆಂಗೈತೆ ಸ್ವಲ್ಪ ಹೆಣ್ಮಕ್ಳು ಹೋಗ್ತಾರ ಸ್ವಲ್ಪ. ಏನ್ ಒಂದಿದ್ದಿಲ್ಲ, ರೋಡ್ ಇದ್ದಿದ್ದಿಲ್ಲ. ಯಾರು
ಈ ಒಕ್ಕ ಲೈನ್ ಆಗಿಲ್ಲ, ಬನ್ನಿ ಲೈನ್ ಆಗಿಲ್ಲ.
ನೀವು ಗದ್ರಸೋದಿಲ್ಲ. ಗದ್ರಸೋದ್ ಎದ್ರ ಸಲ ಗದರ್ಸ್ತೀರಿ? ಗದ್ರಸೋದ್ ಎದ್ರ ಸಲ ಗದರ್ಸ್ತೀರಿ? ಗದ್ರಸೋದ್ ಎದಕ್ಕ? ನೀವ್ ಏನ್ ಅನ್ಬೇಕು? ಹೆಣ್ಮಕ್ಳಿಗೆ ಮಾಡಿ ಕೊಡ್ತೀನಿ ಅನ್ಬೇಕು. ನೀ ಗದರ್ಸೋದ್ ಎದಕ್ ಗದರ್ಸೋದಿ? ಜಗಳ ಅಲ್ಲ. ನಾನ್ ಏನ್ ಅಂತೀನಿ, ನಿಧಾನಾಗಿ ನೀವು ನಡು ಬರ್ಬಾರ್ದು, ನೀವು ನಡು ಬರ್ಬಾರ್ದು. ಮಾತ್ ಕೇಳ್ತೀನಿ. ನೀವು
ನೀವು ಅಡಗಿನ
ಜಗಳ ಇಲ್ಲ. ಇವ್ರು ಮೈ ಮೇಲೆ ಬರೋದು ತಪ್ಪು, ಗದರ್ಸೋದು ತಪ್ಪು. ನಮ್ಮನೆ ಹೆಣ್ಮಕ್ಳಿಲ್ಲ. ಮನೆಯ ನೀವು ಕೊಟ್ಟಿರಾ? ನೀವು ಕೊಟ್ಟಿರಾ? ಗೌರ್ಮೆಂಟ್ ಇದು, ಗೌರ್ಮೆಂಟ್ ಜಾಗ ಕೊಟ್ಟಾರ. ನೀವು ಜಗಳ ಯಾಕೆ ಮಾಡಕತ್ತೀರಿ? ನಾನೇನಂತೀನಿ, ಆಯ್ತು ಆಯ್ತು ಮಾಡ, ಜಗಳ ಎದಕ್ ಸಲ ಮಾಡಕತ್ತೀರಿ? ನಾನೇನಲ್ಲ, ಮೈ ಮೇಲೆ ಎಗರೋದು ಎದಕ್ಕ? ನಾನೇನಂತೀನಂದ್ರೆ ಹೆಣ್ಮಕ್ಳದ್ದು ಕೇಳಬೇಕು. ನೀನ್ ಮನೆ ನೀಡ್ಕೊಂಡಿದ್ಯಾ ನಮಗ? ಇಲ್ಲ.
ಕಡೆಗೆ ನಮ್ ಕಡೆ ಆಗಿಲ್ಲ. ನೋಡ್ರಿ, ಗೊತ್ತಾಗಿಲ್ಲ ಸಮಸ್ಯೆ ಆಗಿಲ್ಲ. ಎಲ್ಲ ಕಡೆ ಯೂಟ್ಯೂಬ್ ನಮ್ಮ ಕಡೆ ಯೂಟ್ಯೂಬ್ ಇಲ್ಲ.